ತಾಯಿ 9 ತಿಂಗಳು ನಿನ್ನ ಕರುಳಿನ ಜೊತೆಗೆ ನನ್ನ ಬೆಳೆಸಿ, ತಾಯಿ 9 ತಿಂಗಳು ನಿನ್ನ ಕರುಳಿನ ಜೊತೆಗೆ ನನ್ನ ಬೆಳೆಸಿ. ಅವ್ವ ನೀನೆಷ್ಟು ಕಷ್ಟಪಟ್ಟಿರುವಿ, ಅವ್ವ ನೀನೆಷ್ಟು ಕಷ್ಟಪಟ್ಟಿರುವಿ, ಮಡಲಿಗೆ ತರಲು ನನ್ನನ್ನು, ಮಡಲಿಗೆ ತರಲು ನನ್ನನ್ನು. ಅಮ್ಮ ನಿನ್ನ ಮಡಿಲು ಸ್ವರ್ಗದಕ್ಕಿಂತ ಮಿಗಿಲು, ಅಮ್ಮ ನಿನ್ನ ಮಡಿಲು ಸ್ವರ್ಗದಕ್ಕಿಂತ ಮಿಗಿಲು. ದೇವರಕ್ಕಿಂತ ಎನ್ನ ಜನ್ಮದ ಒಡಲು, ದೇವರಕ್ಕಿಂತ ನೀ ಎನ್ನ ಜನ್ಮದ ಒಡಲು. ತಾಯಿ 9 ತಿಂಗಳು ನಿನ್ನ, ತಾಯಿ 9 ತಿಂಗಳು ನಿನ್ನ. ಕಷ್ಟದ ಕಾಲದಲ್ಲಿ ಎನಗೆ ಜನ್ಮ ನೀಡಿ, ಬೇರೆಯವರ ಮನೆಯಲ್ಲಿ ನನ್ನ ಬಿಟ್ಟು, ದುಡಿದು ಬಂದು ನನ್ನ ಮುದ್ದಿನಿಂದ ನೀ, ದುಡಿದು ಬಂದು ನನ್ನ ಮುದ್ದಿನಿಂದ ನನ್ನ ಜೋಪಾನ ಮಾಡಿ ಬೆಳೆಸಿದಮ್ಮ. ತಾಯಿ 9 ತಿಂಗಳು ನಿನ್ನ, ತಾಯಿ 9 ತಿಂಗಳು ನಿನ್ನ. ಊಟ ನಿದ್ದೆ ನೀರು ಇಲ್ಲದೆ ನೀನು, ಊಟ ನಿದ್ದೆ ನೀರು ಎನ್ನದೆ, ನಿನ್ನ ಬಗ್ಗೆ ನೀ ಗಮನ ಕೊಡದೆ, ನಿನ್ನ ಬಗ್ಗೆ ನೀ ಗಮನ ಕೊಡದೆ, ತಾಯಿಯನಗೆ ಹಾಲು ಉಣಿಸಿ, ತಾಯಿಯನಗೆ ಹಾಲು ಉಣಿಸಿ. ಹೊಟ್ಟೆನೆತ್ತೆಯ ನೋಡುತ್ತ ಬೆಳೆಸಿದೆ, ಹೊಟ್ಟೆನೆತ್ತೆಯ ನೋಡುತ್ತ ಬೆಳೆಸಿದೆ. ತಾಯಿ 9 ತಿಂಗಳು ನಿನ್ನ, ತಾಯಿ 9 ತಿಂಗಳು ನಿನ್ನ. ಅವ್ವ ನಿನ್ನ ಮಮತೆ ಮಡಿಲಲ್ಲಿ ನಾನು, ಅವ್ವ ನಿನ್ನ ಮಮತೆ ಮಡಿಲಲ್ಲಿ ನಾನು. ಸುಖವಾಗಿ ಬೆಳೆದು ನಿನ್ನ ಪ್ರೀತಿಯ ಅಪ್ಪಿಗೆ ಹೇಗೆ ಮರೆಯಲಿ, ಮರೆಯಲರಾದ ಅಂತದು ಅವ್ವ, ಮರೆಯಲರಾದ ಅಂತದು ಅವ್ವ. ತಾಯಿ 9 ತಿಂಗಳು ನಿನ್ನ, ತಾಯಿ 9 ತಿಂಗಳು ನಿನ್ನ. ನಡೆನುಡಿ ಸಂಸ್ಕಾರ ಕಲಿಸಿದಾಕೆ, ವಿದ್ಯೆ ಬುದ್ಧಿಯ ಕಲಿಸಿದಾಕೆ, ಮಗಳೆಂಬ ಮಮಕಾರ ನೀಡಿದಾಕೆ, ಎಲ್ಲದಕ್ಕಿಂತಲೂ ಮಿಗಿಲಾಗಿ ನೀನು ನನ್ನ ಜೀವಕ್ಕೆ ಉಸಿರು ನೀಡಿ, ಸ್ವರ್ಗದ ಮಡಿಲಲ್ಲಿ ನನಗೆ ಹಾಲುಣಿಸಿ, ಸ್ವರ್ಗದ ಮಡಿಲಲ್ಲಿ ನನಗೆ ಹಾಲುಣಿಸಿ ಬೆಳೆಸಿದೆ ತಾಯಿ. ತಾಯಿ 9 ತಿಂಗಳು ನಿನ್ನ, ಕರುಳಿನ ಜೊತೆಗೆ ನನ್ನ ಬೆಳೆಸಿ ತಾಯಿ 9 ತಿಂಗಳು ನಿನ್ನ. ನೀ ಹೋದ ಮೇಲೆ ನಿನ್ನ ನೆನವುಗಳು ದಿನಾಲು ಬರುತ್ತವೆ, ನೀ ಇಲ್ಲದಾಯಿ ಜೀವಕ್ಕೆ ಏನೂ ಇಲ್ಲ ಎಂಬಂತೆ ಆಗಿದೆ ಈ ಮಗಳ ಬದುಕು. ನಾಯಿಗೆ ಉಸಿರಾಡ ಬೇಕು ಹೇಳು ತಾಯಿ, ನೀನೊಬ್ಬಳಿದ್ದರೆ ಜಗದೊಳಗ್ಯಾರು ಇಲ್ಲದೆ ಬದುಕು ಬಹುದೆಂಬ ಸತ್ಯ ನಾನು ಕಂಡಿರುವೆ, ಕಂಡುಕೊಂಡೆ ನಮ್ಮ ತಾಯಿ 9 ತಿಂಗಳು ನಿನ್ನ ಕರುಳಿನ ಜೊತೆಗೆ ನನ್ನ ಬೆಳೆಸಿ ತಾಯಿ 9 ತಿಂಗಳು ನಿನ್ನ. ಇಂದು ಅಮ್ಮಂದಿರ ಜನ್ಮದ ದಿನವಾಗಿ ನಿನಗೇನು ಎಂದು ಹೇಳಲಿ ಅಮ್ಮ, ಸುಭಾಷ ಹೇಳಲಿ ಏನು ಹೇಳು ತಾಯಿ, ಸುಭಾಷ ಹೇಳಲಿ ಏನು ಹೇಳು ತಾಯಿ, ಅವ್ವ ನಿನ್ನಾತ್ಮದ ಒಂದಿಗೆ ನೀನು ಶಾಂತಿಯಿಂದ ಇರು ಎಂದು ಹೇಳಲಿ ಏನು, ಏನು ಹೇಳಬೇಕು ಹೇಳು ನನ್ನ, ಏನು ಹೇಳಬೇಕು ನನ್ನ ಹಡೆದವ್ವ, ಏನು ಹೇಳಬೇಕು ಹೇಳು ನನ್ನವ್ವ. ತಾಯಿ 9 ತಿಂಗಳು ನಿನ್ನ ಕರುಳಿನ ಜೊತೆಗೆ ನನ್ನ ಬೆಳೆಸಿ ತಾಯಿ 9 ತಿಂಗಳು ನಿನ್ನ. ಈ ನನ್ನ ಮಾನವ ಜನ್ಮವು ನಿನ್ನ ಕರುಳಿನ ಒಂದಿಗೆ ಉಸಿರು ನೀಡಿ ಈ ಭೂಮಿಗೆ ತಂದ ನಿಮಗೆ ಶರಣು ಶರಣಾರ್ಥಿ ಅವ್ವ ನಿನಗೆ. ಮುಂದಿನ ಜನ್ಮದಲ್ಲಿ ಮತ್ತೊಮ್ಮೆ ನಿನ್ನ ಮಗಳಾಗಿ ಬರುವ ಭಾಗ್ಯವು ನನಗಿರಲಿ. ಮುಂದಿನ ಜನ್ಮದಲ್ಲಿ ಮತ್ತೊಮ್ಮೆ ನಿನ್ನ ಮಗಳಾಗಿ ಬರುವ ಭಾಗ್ಯವು ನನಗಿರಲಿ. ತಾಯಿ 9 ತಿಂಗಳು ನಿನ್ನ ಕರುಳಿನ ಜೊತೆಗೆ ನನ್ನ ಬೆಳೆಸಿ ಅವ್ವ ನೀನೆಷ್ಟು ಕಷ್ಟಪಟ್ಟಿರುವೆ, ಅವ್ವ ನೀನೆಷ್ಟು ಕಷ್ಟಪಟ್ಟಿರುವೆ, ಮಡಲಿಗೆ ತರಲು ನನ್ನನ್ನು, ಮಡಲಿಗೆ ತರಲು ನನ್ನನ್ನು, ಮಡಲಿಗೆ ತರಲು ನನ್ನನ್ನು, ಮಡಲಿಗೆ ತರಲು ನನ್ನನ್ನು. ಧನ್ಯವಾದಗಳು. ಸ್ವರಚಿತ ಕವನ ಮಧು ಜಯರಾಜ್ ಕೋಟಿ ಗದ್ದೆ.